ತಾಲೂಕಿನ ಐದನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಸಂಭ್ರಮದಿಂದ ನಲಿದಿದೆ ಕನ್ನಡ ಜನ. ನಡೆಯಿತು ಭುವನೇಶ್ವರಿಯ ಪೂಜಾ ವಿಧಾನ. ಕನ್ನಡ ತಾಯಿಗೆ ನನ್ನ ಕೋಟಿ ನಮನ, ಕನ್ನಡ ತಾಯಿಗೆ ನನ್ನ ಕೋಟಿ ನಮನ. ಸಾಹಿತ್ಯ ಸಮ್ಮೇಳನ ನಡೆದಿರುವುದು ಮುದ್ದೇಬಿಹಾಳ. ಒಗ್ಗಟ್ಟಿನಿಂದ ಸಮ್ಮೇಳನಕ್ಕೆ ಬಂದ ಜನ ಬಹಳ. ಸುತ್ತಲೂ ಕಾಣುವುದು ರಾಶಿ ರಾಶಿ ಬಿಳಿಜೋಳ. ಕನ್ನಡಮ್ಮನ ತೇರು ಹೊಳೆದಿದೆ ಪಳಪಳ. ಕಂಗೊಳಿಸಿದೆ ಖಾಸ್ಗತೇಶ್ವರ ವೀರೇಶ್ವರರ ಮಂದಿರ. ಗುಡ್ಡಗಾಡು ಗಿಡ ಮರಗಳಿಂದ ಬೆಸೆದಿದೆ ಸುಂದರ. ಎಲ್ಲೆಲ್ಲಿ ಕಾಣುತ್ತಿದೆ ಕಬ್ಬು ಬಾಳೆ ದ್ರಾಕ್ಷಿ ಹಂದರ. ಇದೇ ನೋಡಿ ಮುದ್ದೇಬಿಹಾಳ ತಾಲೂಕಿನ ಸಡಗರ, ಇದೇ ನೋಡಿ ಮುದ್ದೇಬಿಹಾಳ ತಾಲೂಕಿನ ಸಡಗರ. ಗಂಗಾಂಬಿಕಾ ನೀಲಾಂಬಿಕಾ ನೆಲೆಸಿದ ಪವಿತ್ರ ತಾಣ. ದ್ಯಾಮಮ್ಮನ ಜಾತ್ರೆಯಿಂದ ಆಗುವುದು ಮನ ತಲ್ಲಣ. ತನುಮನ ಧನ ಕೊಟ್ಟರೂ ತೀರದು ತಾಯಿಯ ಋಣ. ಯಾವಾಗಲೂ ನಮ್ಮ ಮೇಲಿರಲಿ ಕನ್ನಡಮ್ಮನ ಕರುಣ, ಯಾವಾಗಲೂ ನಮ್ಮ ಮೇಲಿರಲಿ ಕನ್ನಡಮ್ಮನ ಕರುಣ. ನಮ್ಮ ಮೇಲಿರಲಿ ಕನ್ನಡ ತಾಯಿಯ ಬಲ, ಎತ್ತರಕ್ಕೆ ಬೆಳೆಯಲಿ ಕನ್ನಡ ಸಂಕುಲ. ಕನ್ನಡ ಮಾತನಾಡಿದರೆ ಹೆಚ್ಚುವುದು ಆತ್ಮಬಲ. ಎದೆ ತಟ್ಟಿ ಹೇಳು ಕರುನಾಡೆ ನಮ್ಮ ತಾಯ್ನೆಲ, ಎದೆ ತಟ್ಟಿ ಹೇಳು ಕರುನಾಡೆ ನಮ್ಮ ತಾಯ್ನೆಲ. ಬಾವುಟದಲ್ಲಿ ಹೊಳೆಯುವುದು ಹಳದಿ ಕೆಂಪು, ಎಲ್ಲೆಡೆ ಹರಡಲಿ ಕನ್ನಡದ ಇಂಪು. ಯಾವಾಗಲೂ ಒಂದಾಗಿರಲಿ ಕನ್ನಡಿಗರ ಗುಂಪು. ಈ ಜೀವನ ತಾಯಿ ಭುವನೇಶ್ವರಿಗೆ ಮುಡಿಪು. ಚಿರಕಾಲ ಬೆಳಗಲಿ ಕನ್ನಡದ ದೀಪ, ಬಹುದೂರದವರೆಗೆ ಕಾಣುವಂತೆ ಹಚ್ಚಿ ದೀಪ. ಆ ಬೆಳಕಿನಲ್ಲಿ ಕಾಣುವುದು ತಾಯಿ ಭುವನೇಶ್ವರಿಯ ರೂಪ. ಕನ್ನಡ ಎಂಬುವುದು ಯಾವಾಗಲೂ ನಂದಾದೀಪ, ಕನ್ನಡ ಎಂಬುವುದು ಯಾವಾಗಲೂ ನಂದಾದೀಪ. ಧನ್ಯವಾದಗಳು.